ವರುಣಾ ನಾಲೆ ಮೇಲ್ಸೇತುವೆಯಿಂದ ನೀರು ಸೋರಿಕೆ ಆಗ್ತಾ ಇದೆ. ವರುಣಾ ನಾಲೆಯಲ್ಲಿರುವಂತಹ ಮೇಲ್ಸೇತುವೆಯಿಂದ ನೀರು ಸೋರಿಕೆ ಆಗ್ತಾ ಇದೆ. ಅಪಾಯಕ್ಕೆ ವರುಣಾ ನಾಲೆ ಮೇಲ್ಸೇತುವೆ ಆಹ್ವಾನ ನೀಡ್ತಾ ಇದೆ ಅಂತಾನೆ ಹೇಳ್ಬೋದು. ವರುಣಾ ನಾಲೆ ಮೇಲ್ಸೇತುವೆಯಿಂದ ನೀರು ಸೋರಿಕೆ ಆಗ್ತಾ ಇದ್ದು ಇದು ಒಂಥರ ಅಪಾಯಕ್ಕೆ ಆಹ್ವಾನ ನೀಡ್ತಾ ಇದೆ ಅಂತಾನೆ ಹೇಳ್ಬಹುದು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಾರ್ವಜನಿಕರ ಪ್ರಾಣಕ್ಕೆ ಸಂಚಕಾರ ಉಂಟಾಗ್ತಾ ಇದೆ. ನಂಜನಗೂಡು ಹೆದ್ದಾರಿ ಮೇಲೆ ವರುಣಾ ನಾಲೆ ಮೇಲ್ಸೇತುವೆ ಹಾದು ಹೋಗುತ್ತೆ. ವರುಣಾ ನಾಲೆ ಮೇಲ್ಸೇತುವೆಯಿಂದ ನೀರು ಸೋರಿಕೆ ಆಗ್ತಾ ಇದ್ದು ಇದರಿಂದಾಗಿ ಸಾರ್ವಜನಿಕರು ಭಯಭೀತರಾಗಿದ್ದಾರೆ. ಮೇಲ್ಸೇತುವೆಯಿಂದ ಅಪಾರ ಪ್ರಮಾಣದ ನೀರು ಸೋರಿಕೆ ಆಗ್ತಾ ಇದೆ. ಕೆಲ ದಿನಗಳ ಹಿಂದೆ ನಾಲೆ ಸೋರಿಕೆ ದುರಸ್ತಿಗೊಳಿಸಿದ್ರು ಅಧಿಕಾರಿಗಳು. ಇದೀಗ ಮತ್ತೆ ನೀರು ಸೋರಿಕೆ ಆಗ್ತಾ ಇರುವಂತಹ ಹಿನ್ನೆಲೆ ಪ್ರಯಾಣಿಕರಲ್ಲಿ ಒಂದೆಡೆ ಆತಂಕ ಮನೆ ಮಾಡಿದೆ ಅಂತ ಹೇಳಿದ್ರು ಸಹ ತಪ್ಪಾಗೋದಿಲ್ಲ. ಯಾಕಂದ್ರೆ ಹೆದ್ದಾರಿಯಲ್ಲೇ ಮೇಲ್ಸೇತುವೆ ಹಾದು ಹೋಗಿರುವುದರಿಂದ ಸಾರ್ವಜನಿಕರು ಭಯಭೀತರಾಗಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ದುರಸ್ತಿಗೊಳಿಸಲಾಗಿತ್ತು, ಇದೀಗ ಮತ್ತೆ ನೀರು ಸೋರಿಕೆ ಆಗ್ತಾ ಇದೆ. ಮೇಲ್ಸೇತುವೆ ಕುಸಿದು ಬೀಳುವ ಆತಂಕದಲ್ಲೇ ವಾಹನ ಸಂಚಾರರು ಸಂಚಾರವನ್ನ ಮಾಡಿಸ್ತಾ ಇದ್ದಾರೆ. ಇನ್ನು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. ನಾಲೆ ಸೋರಿಕೆಗೆ ಶಾಶ್ವತ ಪರಿಹಾರ ಮಾಡುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ನಾವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು, ಹೆದ್ದಾರಿಯಲ್ಲಿರುವಂತಹ ಮೇಲ್ಸೇತುವೆಯ ಮೇಲಿಂದ ಭಾರಿ ಪ್ರಮಾಣದಲ್ಲಿ ನೀರು ಸೋರಿಕೆ ಆಗ್ತಾ ಇದೆ. ಕೆಲ ದಿನಗಳ ಹಿಂದಷ್ಟೇ ದುರಸ್ತಿಗೊಳಿಸಲಾಗಿತ್ತು, ಇದೀಗ ಮತ್ತೆ ನೀರು ಸೋರಿಕೆ ಆಗ್ತಾ ಇರುವುದರಿಂದ ಸಾರ್ವಜನಿಕರಲ್ಲಿ ಒಂದೆಡೆ ಆತಂಕ ಮನೆ ಮಾಡಿದೆ ಅಂತಾನೆ ಹೇಳಬಹುದು. ಮೇಲ್ಸೇತುವೆ ಕುಸಿದು ಬೀಳುವ ಆತಂಕದಲ್ಲೇ ವಾಹನ ಸಂಚಾರರಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮೇಲ್ಸೇತುವೆಯಿಂದ, ವರುಣಾ ನಾಲೆ ಮೇಲ್ಸೇತುವೆಯಿಂದ ನೀರು ಸೋರಿಕೆ ಆಗ್ತಾ ಇದೆ. ಇನ್ನು ಈ ಬಗ್ಗೆ ಮಾತನಾಡೋದಕ್ಕೆ ದೂರವಾಣಿ ಸಂಪರ್ಕಕ್ಕೆ ಲಭ್ಯವಾಗಿದ್ದಾರೆ ಸಮಗ್ರ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರುವಂತಹ ಅರವಿಂದ್ ಶರ್ಮಾ ಅವರು. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಇದೀಗ ವರುಣಾ ನಾಲೆ ಮೇಲ್ಸೇತುವೆಯಿಂದ ನೀರು ಸೋರಿಕೆ ಆಗ್ತಾ ಇದೆ. ಎಷ್ಟು ದಿನದಿಂದ ಈ ಸಮಸ್ಯೆ ಇದೆ ಸರ್ ಅಲ್ಲಿ?
ನಾನು ಕಳೆದ ಬಾರಿ ಒಂದ್ 2 ವಾರದಿಂದ ನಂಜನಗೂಡು ಹೋಗಿದ್ದೆ.
ಹಾ ಹಾ
ಆ ಸಂದರ್ಭದಲ್ಲೂ ಕೂಡ ಆಗಿತ್ತು. ನಾನು ಓದುಗರ ಪತ್ರಕ್ಕೆ ಪತ್ರವನ್ನು ಹಾಕಿದ್ದೆ ಪತ್ರಿಕೆಗಳಿಗೆ.
ಹ್ಮ್.
ಇವತ್ತು ನಂಜನಗೂಡಿಗೆ ಹೋಗುವಂತ ಸಂದರ್ಭದಲ್ಲಿ ಹೆಚ್ಚು ನೀರು ಸೋರಿಕೆಯಾಗಿದೆ.
ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಸೋರಿಕೆ ಆಗ್ತಾ ಇದೆ.
ಇವತ್ತು ಹೆಚ್ಚು ನೀರು ಸೋರಿಕೆ ಆಗಿದೆ. ಹಾಗೂ ಬೇಜವಾಬ್ದಾರಿತನ ಏನಿದೆ ಅಂದ್ರೆ ಕಾವೇರಿ ನೀರಾವರಿ ಮಂಡಳಿಯವ್ರದ್ದು ಆ ಸ್ಪಾಟ್ಗೆ ಬಂದು ಕೂಡ ನೋಡ್ಕೊಂಡು ಕೂಡ ಹೋಗಿಲ್ಲ ಅವರು.
ಹಾ.
5 ವರ್ಷದಿಂದ ಇದೇ ವಿಚಾರವಾಗಿ ಶ್ರೀರಂಗಪಟ್ಟಣ ಮೈಸೂರು, ಬೆಂಗಳೂರು ಶ್ರೀರಂಗಪಟ್ಟಣ ಮೈಸೂರು ಮಂಡ್ಯ ರೋಡಲ್ಲಿ ಅಲ್ಲೂ ಇದೇ ತರನೇ ಆಗಿತ್ತು.
ಹ್ಮ್.
ಪಾಲಿಮರ್ ತಂತ್ರಜ್ಞಾನದಿಂದ ಸರಿ ಮಾಡ್ತೀವಿ ಅಂತ 3 ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಿಸ್ಕೊಂಡಿದ್ರು.
ಹಾ ಹಾ.
ಇದು ದೇವರಾಜ ಅರಸು ಅವರ ಕನಸಿನ ಕೂಸಿದು. 1979ನೇ ಇಸ್ವಿನಲ್ಲಿ ಚಾಲನೆ ಕೊಟ್ಟಿದ್ದು.
ಹ್ಮ್.
ನಂತರ ರಾಜಕೀಯ ಕಾರಣಗಳಿಂದ ಇದು ಲೇಟ್ ಆಗಿ ಕಾಮಗಾರಿ ಆಯ್ತು. 98ರಲ್ಲಿ ಸಿದ್ದರಾಮಯ್ಯನವರು ಹಣಕಾಸು ಸಚಿವರಾಗಿದ್ದಾಗ ಇದಕ್ಕೆ ಅನುದಾನವನ್ನ ಬಿಡುಗಡೆ ಮಾಡಿದ್ರು.
ಹ್ಮ್.
ಇದು 7-8 ತಾಲೂಕುಗಳಿಗೆ ನೀರಾವರಿ ಸರಬರಾಜಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಮೈಸೂರು ಮತ್ತೆ ನಂಜನಗೂಡಿಗೆ ಹೋಗುವಂತ ಜನಗಳು ಬೈದಲ್ಲಿ ಓಡಾಡುವಂತ ವಾತಾವರಣ ನಿರ್ಮಾಣ ಆಗಿದೆ. ಹಾಗೂ ಬಿರುಕು ಬಿಟ್ಟಿದೆ ಕೂಡ. ಇನ್ನು ಮುಂದೆ ಹೋದಂತ ಸಂದರ್ಭದಲ್ಲಿ ಇನ್ನೂ ಲೀಕೇಜ್ಗಳಾಗ್ತಾ ಇದ್ದಾವೆ.
ಹೌದು. ಹ್ಮ್. ಹಾ ಹಾ.
ಈ ಕಾವೇರಿ ನೀರಾವರಿ ನಿಗಮ ಮಂಡಳಿ ಅವ್ರದ ಬೇಜವಾಬ್ದಾರಿತನ ನೋಡ್ದು ಅಂದ್ರೆ 2 ವಾರ ಆಗಿದ್ರು ಕೂಡ ನೀರ್ ಹೆಚ್ಚಿಗೆ ಸೋರ್ತಾ ಇದ್ರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ಬಂದ್ ನೋಡ್ಕೊಂಡು ಹೋಗಿಲ್ಲ.
ಹ್ಮ್.
6 ತಿಂಗಳಿಂದ ಕೂಡ ಕಡ್ಕೊಳ್ಳೋದವರು ಇದಕ್ಕೆ ಒತ್ತಾಯವನ್ನ ಮಾಡಿದ್ದಾರೆ.
ಹ್ಮ್.
ಅವಾಗ್ಲೂ ಇವ್ರು ಏನ್ ಜವಾಬ್ದಾರಿ ತಗೊಂಡಿಲ್ಲ.
ಸರ್, ಅಂದ್ರೆ ಈ ಮುಂಚೆನೂ ಒಂದ್ಸಲ ಇದೇ ರೀತಿ ಆದಾಗ ಅದನ್ನ ಸರಿಪಡಿಸಿದ್ರ ಹೇಗೆ?
ನಾಳೆ ಏನಾರು ಅದನ್ನ ಇಲ್ಲ ಮೇಡಮ್, ಇದು ಮುಂಚೆ ಆದಾಗ ಅಲ್ಲಿ ಬೆಂಗಳೂರು ಮೈಸೂರು ರೋಡಲ್ಲಿ ಸರಿಪಡಿಸಿದ್ರು, ನಂಜನಗೂಡು ರೋಡಲ್ಲಿ ಈಗ ಆಗ್ತಿದೆ.
ಹಾ ಹಾ ಹಾ. ಹಾ.
ಇದಕ್ಕೆ ಜವಾಬ್ದಾರಿಯಿಂದ 2 ವಾರದಿಂದನೇ ನಾನು ಕೂಡ ಪತ್ರಿಕೆಯಲ್ಲಿ ಓದುಗರ ಪತ್ರದಲ್ಲಿ ಬರ್ತಿದ್ದೆ. ಅವಾಗ ಸಣ್ಣದಾಗಿ ಸೋರಿಕೆ ಆಗ್ತಾ ಇತ್ತು.
ಹಾ.
ಈಗ ಇವತ್ತು ನಂಜನಗೂಡಿಗೆ ಹೋಗುವಂತ ಸಂದರ್ಭದಲ್ಲಿ ನೋಡಿದ್ರೆ ದೊಡ್ಡದಾಗಿ ಸೋರಿಕೆ ಆಗ್ತಾ ಇದೆ.
ಹ್ಮ್.
ಚಾನಲ್ ಅಲ್ಲಿ ನೀರು ಬಿಟ್ಟಿದ್ದಾರೆ ಕೂಡ. 135 ಕಿಲೋಮೀಟರ್ ಉದ್ದು ಅಲ್ಲಿಂದ ಕಾವೇರಿಯಿಂದ ನೀರು ಬರ್ತದೆ, ಬ್ಯಾಕ್ ವಾಟರ್ ಇಂದ.
ಹ್ಮ್. ಹ್ಮ್ ಹ್ಮ್ ಹ್ಮ್.
7-8 ತಾಲೂಕುಗಳಿಗೆ ಇದು ಸಪ್ಲೈ ಆಗುತ್ತೆ.
ಹ್ಮ್.
ನಂಜನಗೂಡಿಗೆ ಹೋಗ್ಬೇಕಾದ್ರೆ ಇದೇನೋ ಕುಸಿದು ಬಿದ್ದೋಯ್ತು ಅಂದ್ರೆ ಇದಕ್ಕೆ ಯಾರು ಜವಾಬ್ದಾರಿ?
ಹೌದು, ಸಾವಿರಾರು ಜನ ರಸ್ತೆಲ್ಲೇ ಓಡಾಡ್ತಾ ಇರ್ತಾರೆ ಪ್ರತಿನಿತ್ಯ.
ಹೌದು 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 ಮೇಡಮ್.
ಹ್ಮ್. ಇದ್ರ ಬಗ್ಗೆ ಹಾ.
ಅಧಿಕಾರಿಗಳ ಬೇಜವಾಬ್ದಾರಿ ಕಾರಣ ಇದಕ್ಕೆ.
ಹಾ ಹಾ.
ಬಂದ್ ನೋಡ್ಕೊಂಡು ಹೋಗಿಲ್ಲ, ಅದಕ್ಕೆ ಯಾವ ರೀತಿ ಮಾಡ್ಬೇಕು ಅಂತ ಮಾಡಿಲ್ಲ.
ಹ್ಮ್.
ಇಲ್ಲಾಂದ್ರೆ ರೋಡಲ್ಲಿ ಆ ರೋಡಲ್ಲಿ ಓಡಾಡೋಂತ ಜನಗಳಿಗೆ ಪಕ್ಕದಲ್ಲಿ ರೋಡಲ್ಲಿ ಓಡಾಡೋದಕ್ಕೆ ಏನಾದ್ರು ಒಂದು ಕಾಜನ್ ಕೊಡುವಂತ ಕೆಲಸಗಳನ್ನ ಮಾಡಿಲ್ಲ, ಏನು ಮಾಡಿಲ್ಲ. ಏನೋ ಮಾಡ್ಕೊಂಡು ಹೋಗ್ಲಿ, ಏನೋ ಇದ್ ಮಾಡ್ಲಿ ಅಂತ ಅಂದ್ಬಿಟ್ಟು ಇವ್ರು ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ.
ಹ್ಮ್ ಹ್ಮ್. ಹ್ಮ್.
ಇವ್ರಿಗೆ ಜನಗಳ ಮೇಲೆ ಕಾಳಜಿ ಇಲ್ಲ. ಅದಕ್ಕೆ ಎಮ್ಮೆ ಚರ್ಮದ ಅಧಿಕಾರಿಗಳು.
ಹೌದು ಸರ್, ಅದು ನೋಡ್ತಾ ಇದ್ರೆ ತುಂಬಾ ಅಪಾರ ಪ್ರಮಾಣದಲ್ಲಿ ನೀರು ಹಾನಿ ಆಗ್ತಾ ಇದೆ, ತುಂಬಾನೇ ವೇಸ್ಟ್ ಆಗ್ತಾ ಇದೆ ನೀರು ಅಲ್ಲಿ.
ಹೌದು ಹೌದು, ಆ ಬಿರುಕ್ ಬಿಟ್ಟಿದೆ ಕೂಡ ಮೇಡಮ್, ಅಲ್ಲಿ ಬಿರುಕ್ ಬಿಟ್ಟಿದೆ ಕೂಡ.
ಹಾ ಹಾ ಹಾ.
ಅದ್ ನೋಡಿದ್ರೆ ಭಯ ಆಗುತ್ತೆ ಓಡಾಡೋರ್ಗೆ.
ಹಾ.
ಗಾಡಿನಲ್ಲಿ ದೊಡ್ಡ ದೊಡ್ಡ ವೆಹಿಕಲ್ ಅಲ್ಲಿ ಓಡಾಡೋರ್ಗೆ ಗೊತ್ತಾಗಲ್ಲ, ಟೂ ವೀಲರ್ ಹೋಗ್ಬೇಕಾದ್ರೆ ಗೊತ್ತಾಗುತ್ತೆ ಆ ಬಿರುಕ್ ಬಿಟ್ಟಿರೋದು.
ಹಾ ಹಾ.
ಹಂಗೆ ಆಯ್ತು ಅಂದ್ರೆ ಬಿರುಕ್ ಬಿಟ್ಟು ಕಳಿಸ್ ಬಿದ್ದೋಗ್ಬಿಡ್ತದೆ ಅದು.
ಓಕೆ ಸರ್, ಆದಷ್ಟು ಬೇಗ ಇದ್ರ ಕಡೆ ಸ್ಥಳೀಯ ಜನಪ್ರತಿನಿಧಿಗಳು ಗಮನ ಹರಿಸಿ ದುರಸ್ತಿಗೊಳಿಸಲಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತೀವಿ. ಧನ್ಯವಾದ ಅರವಿಂದ್ ಶರ್ಮಾ ಅವರೇ, ಇಷ್ಟೊತ್ತು ಎಸ್ಟೆಲ್ ವಾಹಿನಿಯೊಟ್ಟಿಗೆ ಮಾತನಾಡಿದ್ದಕ್ಕಾಗಿ.
ಚಾಮರಾಜ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿವಿಧ ಅಭಿವೃದ್ಧಿ.